ಶಿಡ್ಲಿಘಟ್ಟ ವಿಧಾನಸಭಾ ಕ್ಷೇತ್ರದ ಯುವ ನಾಯಕ ಎಚ್ ಆರ್ ಸಂದೀಪ್ ರೆಡ್ಡಿ ಅವರಿಗೆ ಮಂತ್ರಾಲಯದಲ್ಲಿ ಮಂತ್ರಾಲಯ ಪರಿಮಳ ಪ್ರಶಸ್ತಿ ಪ್ರದಾನ ಶಿಡ್ಲಿಘಟ್ಟ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ದಿವಂಗತ ಎಸ್ ಮುನಿಶಾಮಪ್ಪರವರ ಮೊಮ್ಮಗ ಹಾಗೂ ಮಾನವ ಹಕ್ಕು ಮತ್ತು ಸಂಸ್ಕೃತಿ ರಕ್ಷಣಾ ಸಮಿತಿ ಗೌರವ ಅಧ್ಯಕ್ಷರು ಯುವ ನಾಯಕರಾದಂಥ ಎಚ್ ಆರ್ ಸಂದೀಪ್ ರೆಡ್ಡಿರವರು ಶಿಡ್ಲಿಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹಾಗೂ ಬೆಂಗಳೂರಿನಲ್ಲಿ ಮಾಡಿರುವಂತಹ ಸಮಾಜಮುಖಿ ಕಾರ್ಯಗಳನ್ನು ಗುರುತಿಸಿ ಹಾಗೂ ಸಂದೀಪ್ ರೆಡ್ಡಿರವರ ತಾತ ಮಾಜಿ ಶಾಸಕ ದಿವಂಗತ ಎಸ್ ಮುನಿಶಾಮಪ್ಪರವರ ಹೆಸರನ್ನು ಉಳಿಸಿ ಬೆಳೆಸಲು ಪಡುತ್ತಿರುವ ಶ್ರಮವನ್ನು ಗುರುತಿಸಿ ಪುಣ್ಯಕ್ಷೇತ್ರ ಮಂತ್ರಾಲಯದಲ್ಲಿ ಶ್ರೀ ಬುದೇಂದ್ರ ತೀರ್ಥರ ಸಾನ್ನಿಧ್ಯದಲ್ಲಿ ಯುವ ನಾಯಕ ಸಂದೀಪ್ ರೆಡ್ಡಿ ಅವರಿಗೆ ಮಂತ್ರಾಲಯ ಪರಿಮಳ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ ಇನ್ನು ಮಂತ್ರಾಲಯದಲ್ಲಿ ಈ ಬಾರಿ ನಡೆದ ಶ್ರೀ ಮಂತ್ರಾಲಯ ಪರಿಮಳ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದಲ್ಲಿ ಈ ಬಾರಿ ಕರ್ನಾಟಕ ರಾಜ್ಯದಿಂದ ಇಪ್ಪತ್ತೈದು ಮಂದಿಯನ್ನು ಆಯ್ಕೆ ಮಾಡಿದ್ದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಯುವ ನಾಯಕ ಆರ್ ಸಂದೀಪ್ ರೆಡ್ಡಿರವರನ್ನು ಆಯ್ಕೆ ಮಾಡಿ ಮಂತ್ರಾಲಯ ಪರಿಮಳ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ ಮಾನವ ಹಕ್ಕು ಮತ್ತು ಸಂಸ್ಕೃತಿ ಸಮಿತಿ ಶಿಘಟ್ಟದ ಹುಣ್ಣಿ ಎಂದೇ ಖ್ಯಾತಿ ಪಡೆದಿರುವ ಜೆಡಿಎಸ್ ಪಕ್ಷದ ದಿವಂಗತ ಶ್ರೀ ನಿನಿಶಮ್ಮಪ್ಪನವರ ಮದುಕ ಹಾಗೂ ಶಿಡ್ಲಘಟ್ಟ ಕ್ಷೇತ್ರದ ಹಳೆಹಳ್ಳಿಯ ಪೊಲೀಸ್ ಇಲಾಖೆಯ ದಕ್ಷ ಅಧಿಕಾರಿ ನಿವೃತ್ತ ಕಮಿಷನರ್ ಆದ ಶ್ರೀರಾಮರೆಡ್ಡಿ ರೆಡ್ಡಿಯವರ ಹಿರಿಯ ಮಗನಾದ ಶಿದ್ದಘಟ್ಟ ಕ್ಷೇತ್ರದ ಯುವ ನಾಯಕ ಶ್ರೀ ಸಂದೀಪ್ ರೆಡ್ಡಿ ಅವರು ಪ್ರಸ್ತುತ ಬೆಂಗಳೂರಿನಲ್ಲಿ ಅನೇಕ ಪ್ರತಿಷ್ಠಿತ ಕಂಪನಿಗಳಿಗೆ ಸಿಇಒ ಆಗಿದ್ದಾರೆ ಇವರ ಸೇವೆಗಳನ್ನ ಗುರುತಿಸಿ ಹಲವು ಪ್ರತಿಷ್ಠಿತ ಸಂಸ್ಥೆಗಳು ಪ್ರಶಸ್ತಿ ಹಾಗೂ ಗೌರವಗಳನ್ನ ಕೊಟ್ಟು ಸನ್ಮಾನಿಸಿವೆ ಮಾನವ ಹಕ್ಕುಗಳ ಮತ್ತು ಸಂಸ್ಕೃತಿ ರಕ್ಷಣಾ ಸಮಿತಿಯ ರಾಜ್ಯ ಗೌರವಾಧ್ಯಕ್ಷರು ಆಗಿರುವ ಇವರ ಸಮಾಜ ಸೇವಾ ಕಾರ್ಯಕ್ರಮಗಳು ಹಲವು ತಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಹಾಗೂ ಅವರ ತಾತನವರಾದ ಶ್ರೀ ಮನಿಷಾ ಅವರ ಹೆಸರನ್ನ ಉಳಿಸಿ ಬೆಳೆಸಲು ಶ್ರಮಗೊಳ್ಳುತ್ತಿರುವ ಶ್ರೀಮಕರಿಗೆ ಆ ಗುರುಗಳ ಆಶೀರ್ವಾದ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತ ಈ ಬಾರಿಯ ಶ್ರೀ ಮಂತ್ರಾಲಯ ಪರಿಮಳ ಪ್ರಶಸ್ತಿ ನೀಡಿ ಗೌರವಿಸಲು ನಮ್ಮೆಲ್ಲರಿಗೂ ಹೆಮ್ಮೆ ಇರಿಸುತ್ತಿದೆ